ನನ್ನ ಹೆಸರು ಪ್ರಹ್ಲಾದ್ ಅಂತ.
ಓಕೆ
ಆ, ನಾವು ರೈಲ್ವೇಸಲ್ಲಿ ಕೆಲಸ ಮಾಡೋದು.
ಸರ್, ಇದು ದೇವ್ರ ಬಗ್ಗೆ ಎಷ್ಟು ಹಾಡುಗಳನ್ನ ನೀವು ಬರ್ದಿದ್ದೀರಾ, ಜೊತೆಗೆ ಹಾಡಿದ್ದೀರಾ ಸರ್?
ನಾವು ಸುಮಾರು ಹಾಡುಗಳನ್ನ ಬರ್ದಿದ್ದೀನಿ.
ಹಾ.
ಮನಸಾರೆ ಕುಣಿಯೋ ಗೋವಿಂದ ಹೊನ್ನ ಸೂರ್ಯ ಮಾಡಲು ಆನಂದ.
ಮನಸಾರೆ ಕುಣಿಯೋ ಗೋವಿಂದ ಹೊನ್ನ ಸೂರೆಯ ಮಾಡಲು ಆನಂದ.
ನಾನು ಹಂಗೇನೆ ಸರ್ನ ಮಾತಾಡ್ಸ್ಬೇಕಾರೆ ಅವ್ರ ಜೊತೆಗೆ ಇನ್ನೊಬ್ರು ತನ್ನ ಹಾಡಿನ ಮುಖಾಂತರ ಕ್ಯಾಸೆಟ್ ನ ಧ್ವನಿ ಸುರುಳಿನ ಹೊರಗಡೆ ತಂದಿರೋರು. ಸರ್,
ಚೆನ್ನಾಗಿದ್ರಲ್ಲ?
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ಪ್ರಹ್ಲಾದ್ ಅಂತ.
ಓಕೆ
ಆ, ನಾವು ರೈಲ್ವೇಸಲ್ಲಿ ಕೆಲಸ ಮಾಡೋದು, ಬೆಂಗಳೂರು.
ಓಕೆ ಸರ್, ನಿಮ್ದು ಸರ್ ಹೇಳಿದ್ರು, ಹಂಗಾಗಿನೇ ನಾನು ನಮಗೂ ಗೊತ್ತಾಯ್ತು ಸರ್. ಅದ್ರದ್ದು ಹೇಳಿ ಸರ್, ಒಂದ್ ಸ್ವಲ್ಪ ಮಾಹಿತಿ ಹಂಚ್ಕೊಳ್ಳಿ.
ಜಾನಪದದಲ್ಲಿ ವಜ್ರ ಗುಡ್ಡದ ವರದಯ್ಯ ವಜ್ರದ ರಾಮಯ್ಯ ಇಬ್ಬರೊಂದಾಗಿ ಕಣಿವೆಯ ಇಬ್ಬರೊಂದಾಗಿ ಕಣಿವೆಯ ಇಳಿವಾಗ ಗರ್ಭದಂಬಾಳೆ ನಡುಗ್ಯಾವೆ, ಈ ತರ ಬರುತ್ತೆ ಸಾಹಿತ್ಯ.
ಹಾ ಸರ್. ಓಕೆ
ಇವರೆಲ್ಲ ಯೋಗಿಗಳು, ತಪಸ್ವಿಗಳು. ಇವರೆಲ್ಲ ದ- ಅಂದ್ರೆ ಲೋಕ ಕಲ್ಯಾಣಕ್ಕೋಸ್ಕರ ಎಲ್ಲರೂ ಸಮಾನರು, ಜಗತ್ತಲ್ಲಿ ಯಾರು ಮೇಲಿಲ್ಲ ಕೇಳಿಲ್ಲ ಅನ್ನೋ ಥರನೇ ಇದೊಂದು ಸಂಪ್ರದಾಯ.
ಹ್ಮ್ ಹ್ಮ್
ಈಗ ಒಂದು ಸೂರ್ಯ ವರದಯ್ಯ ಅಂತಾರೆ.
ಹ್ಮ್
ಅಂದ್ರೆ ಆ ಕಾಲದಲ್ಲಿ ಬಂಗಾರನೇ ದುಡ್ಡು, ದುಡ್ಡನ್ನ ಬಂಗಾರದಲ್ಲಿ ಮಾಡ್ತಾ ಇದ್ರು.
ಹ್ಮ್
ಅವಾಗಲೂ ಬಂಗಾರನೇ ತೂರಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಒಂದಿನ ಒಂದು ಸೂರ್ಯ ವರದ ಅಂತಾರೆ, ಒಂದು ಸೂರ್ಯ ವರದಯ್ಯ ಅಂತಾರೆ, ಆ, ಒಂದಿನ ವರದಯ್ಯ ಅಂತಾರೆ.
ಹಾ ಹಾ ಹಾ
ಈಗ ದುಡ್ಡು ಒಬ್ಬರ ಹತ್ರನೇ ಶೇಖರಣೆ ಆದ್ರೆ ಒಬ್ಬನೇ ಶ್ರೀಮಂತರ ಆಗ್ತಾನೆ.
ಹೌದು ಓಕೆ ಓಕೆ
ಎಲ್ಲರಿಗೂ ತಲುಪಲಿ ತನ್ನ ಮುಖಾಂತರ ಅಂತೇಳಿ ತೂರಿಸ್ಕೊಂಡು ಎಲ್ಲರೂ ಸಮಾನವಾಗಿ ಹಂಚ್ಕೊಳ್ಳಿ.
ಹಾಂ ಹಾಂ ಹಾಂ
ಆ ದುಡ್ಡು ಒಂದೇ ಕಡೆ ಇದ್ರೆ ಅದು ಆರ್ಥಿಕ ತಾರತಮ್ಯ ಉಂಟಾಗುತ್ತೆ ಅಂತೇಳಿ ಈ ಸಂಪ್ರದಾಯ ಬಂದಿರೋದು.
ವಚನ
ಸಂಪ್ರದಾಯ ಬಂದಿದೆ.
ಆ,
ಕಲಬುರಗಿ ವಚನಗಳನ್ನ ಬರ್ಕೊಂಬಂದಿನಿ, ಎರಡು ವಚನಗಳು.
ಆ, ಆ ಥರ ಇದು ನಿಜವಾಗ್ಲೂ ಇದು ನಾವು ತಪ್ಪು ಕಲ್ಪನೆ ಇದೆ ವರದರಾಜ ಸ್ವಾಮಿ ಬಗ್ಗೆ. ಏನಂದ್ರೆ ದುಡ್ಡು ಅಂದ್ರೆ ಬಹಳ ಆಸೆ ಅಂತ. ಇಲ್ಲ, ಅದು ತದ್ವಿರುದ್ಧ ನಮ್ಮ ದೇವರು.
ಇಲ್ಲ.
ಏನಂದ್ರೆ ಆ, ಇರೋರು ಉಳ್ಳವರಿಂದ ಇಲ್ದವ್ರಿಗೆ ಆ, ಅದನ್ನ ಪ್ರಸಾರ ಮಾಡೋದು ದುಡ್ಡನ್ನ.
ಹಾಂ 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 ಹಾಂ
ಆಕ್ಚುಲಿ ಅದು ಪದ್ಧತಿ. ಇಲ್ಲಿ ನಾವೇನಂತ ಕರಿತೀವಿ ಅಂದ್ರೆ ದುಡ್ಡು ಅಂದ್ರೆ ಬಹಳ ಇಷ್ಟ ಅಂತ ಅಲ್ಲ, ತನ್ನ ಮುಖಾಂತರ ಇರೋರು ಇಲ್ದಿರೋರಿಗೆ ಆರ್ಥಿಕ ಸಮಾನತೆಯನ್ನ ಕಾಪಾಡೋಕ್ಕೋಸ್ಕರ ಮಾಡ್ದ ಮಾಡಿರ್ತಕ್ಕಂಥ ಪದ್ಧತಿ.
ಅದು ಹ್ಞೂ
ಆ ಈ ಆ
ಆಧಿಕ ಆಧುನಿಕ ವಿಶ್ಲೇಷಣೆ ಮಾಡ್ತಾ ಇದ್ದಾನೆ.
ಆ, ಇದು ಆ ಥರ ಬಂದಿರೋದು ಅದು.
ಓಕೆ
ಆ, ನಾವು ಅದನ್ನ ಕ- ಸಮ ಸರಿಯಾಗಿ ಅರ್ಥ ಮಾಡ್ಕೊಂಡು ಮನುಷ್ಯತ್ವ ಕಳ್ಕೊಂಡನೆ ಮನು ಮಾನವರಾಗಿ ಬದುಕಲಿ ಅಂತ ಒಂದು ಎಂಥ ಇದು ಆ, ಪ- ಪದ್ಧತಿ ನಿಜವಾಗ್ಲೂ ರೋಮಾಂಚನ ಆಗುತ್ತೆ.
ಹಾಂ
ನಾವು ನಿಜವಾಗ್ಲೂ ದುಡ್ಡು ಸಿಕ್ಕಿದ್ರೆ ಯಾರಿಗಾದ್ರೂ ಕೊಡ್ತೀವ? ಕೊಡಲ್ಲ.
ಕೊಡಲ್ಲ.
ಅವನು ಎಲ್ಲ ಸರ್ವಸಂಗ ಪರಿತ್ಯಾಗಿ ಆದ್ರೆ ಮಾತ್ರ ಬ ದೇವರು ಆಗ್ಬೋದು. ಆ,
ಸರ್, ಇದು ದೇವ್ರ ಬಗ್ಗೆ ಎಷ್ಟು ಹಾಡುಗಳನ್ನ ನೀವು ಬರ್ದಿದ್ದೀರಾ, ಜೊತೆಗೆ ಹಾಡಿದ್ದೀರಾ ಸರ್?
ನಾವು ಸುಮಾರು ಹಾಡುಗಳನ್ನ ಬರ್ದಿದ್ದೀನಿ.
ಹಾಂ ಹಾಂ
ಅದರಲ್ಲಿ
ಶಾನ್ಭೋಗು ಆ ಗಾಯಕರು ಹೇಳು.
ಶಂಕರ್ ಶಾನ್ಭೋಗ್ ಅವರು
ಆಡಿದಾರಾ?
ಹಾ, ಅಯ್ಯೋ
ಮ್ಯೂಸಿಕ್ ಡೈರೆಕ್ಷನ್ ಮಾಡಿ ಅವರು ಆಡಿದ್ದಾರೆ, ರಮೇಶ್ ಚಂದ್ರ ಆಡಿದ್ದಾರೆ, ನಾಗಚಂದ್ರಿಕಾ ಆಡಿದ್ದಾರೆ, ಆಮೇಲೆ ಅರ್ಚನಾ ಉಡುಪ ಆಡಿದ್ದಾರೆ, ಮಂಜುಳಾ ಗುರುರಾಜ್ ಆಡಿದ್ದಾರೆ.
ಓಕೆ ಓಕೆ ಹಾ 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 ಹಾ
ಹೆಸರಾಂತರ ಗಾಯಕರೇ ಆಡಿರೋವಲ್ಲ.
ಅಂದ್ರೆ ನಿಮ್ ಕೊಡುಗೆ ತುಂಬಾ ಅಪಾರ ಇದೆ ಅನ್ಸುತ್ತೆ
ಟೇಪು.
ಹ್ಮ್
ಸರ್.
ಹಾ, ಹೌದೌದು.
ಎರಡನೇ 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 ಸಲ ಎರಡನೇ ಎರಡನೇ ಸಲ ಮಾಡಿದಾಗ ಎಲ್ಲ ಹಾಡುಗಳು ನಾನೇ ಬರೆದಿದ್ದು.
ಎಲ್ಲ ದೇವ್ರಿಗೂ ಆಡಿ ಬರ್ತಾರೆ ಸರ್.
ಈಗ ಎಲ್ಲ ಹಾಡುಗಳು ಅಂದ್ರೆ ದಶರಥ ರಾಮೇಶ್ವರಂದು, ಆ ವರದರಾಜ ಸ್ವಾಮಿದು, ಮತ್ತೋಡು ಬಾಗಿ ಮರದಮ್ಮ ಅಂತ ಇದೆ ಅದು.
ಓಕೆ ಓಕೆ ಹಾ ಹಾ
ಇವರೆಲ್ಲ ಇವರು ಮತ್ತೋಡು ಪಾಳೆಗಾರರ ಅಧಿದೇವತೆಗಳು ಇವರು.
ಈ ದೇವತೆಗಳು
ಹಾ
ಆ ಎಲ್ಲದೂ ಸೇರಿಸಿ ಒಂದರಲ್ಲಿ ಬರೆದು ಮಾಡಿದ್ದೀವಿ.
ಹಂಗ ಹಿಂದೆ ಬರ್ರಿ, ಹಿಂದೆ ಬರ್ರಿ. ಹಾ
ಆ ತುಂಬಾ ಅದ್ಭುತ ಆಗಿದೆ ಹಾಡುಗಳು, ಕೇಳಿದ್ರೆ ಅದು ರೋಮಾಂಚನ ಆಗುತ್ತೆ. ನಾವು ಹೇಳೋದಕ್ಕಿಂತ ಅದನ್ನ ಕೇಳಿದ್ರೆ.
ಸರ್, ಒಂದ್ ಹಾಡು ಹೇಳಿ ಸರ್ ನೋಡೋಣ, ಯಾಕೆಂದ್ರೆ ಜನಗಳಿಗೆ ಅಂದ್ರೆ ನೋಡಿ ಎಷ್ಟು ನೀವು ಸಿಂಪಲ್ ಆಗಿದ್ದೀರಾ, ನಿಮ್ಗೆ ಗೊತ್ತೇ ಆಗಲ್ಲ ಇಷ್ಟ.
ಒಂದು ನಿಮಗೆ ಚೆನ್ನಾಗಿ ಬರೋದು ಹೇಳು, ನಿಮ್ಗೆ ಚೆನ್ನಾಗಿ ಬರೆಯೋದು ಹೇಳು.
ಹೌದು,
ಈಗ ಈ ದೇವರು ವರದರಾಜ ಸ್ವಾಮಿ ಬಗ್ಗೆನೇ ಒಂದು ಹಾಡ್ತೀನಿ, ಹೆಂಗಿದೆ ಅಂದ್ರೆ, ಮನಸಾರೆ ಕುಣಿಯೋ ಗೋವಿಂದ ಹೊನ್ನ ಸೂರೆಯ ಮಾಡಲು ಆನಂದ, ಮನಸಾರೆ ಕುಣಿಯೋ ಗೋವಿಂದ ಹೊನ್ನ ಸೂರೆಯ ಮಾಡಲು ಆನಂದ, ಸ್ವರ್ಗಕ್ಕೂ ಮಿಗಿಲು ಗೋವಿಂದ ನಿನ್ನ ಸೇವೆಯಲೇ ಪರಮಾನಂದ, ಮನಸಾರೆ ಕುಣಿಯೋ ಗೋವಿಂದ, ನಾನು ಎಂಬ ಅಹಂಕಾರದಲ್ಲಿ ನಿನ್ನನು ನಾನು ನೆನೆಯಲೇ ಇಲ್ಲ, ನನ್ನದು ಎಂಬ ಅಂಧಕಾರವು ಭಕ್ತಿಯ ನನಗೆ ತರಲಿಲ್ಲ, ಮನಸಾರೆ ಕುಣಿಯೋ ಗೋವಿಂದ ಹೊನ್ನ ಸೂರೆಯ ಮಾಡಲು ಆನಂದ. ಈ ತರ ಬರ್ತಿದೆ ಹಾಡು.
ಓಕೆ, ಸೂಪರ್ ಆಗಿದೆ
ಹ್ಮ್
ಬಹಳ ಅದ್ಭುತವಾಗಿವೆ ಎಲ್ಲ ಹಾಡುಗಳು,
ಸರ್. ಅಂದ್ರೆ ಇದನ್ನ ನಾವು ಕೇಳಿದೀವಿ, ಆಕ್ಚುಲಿ ಕೇಳಿದೀವಿ ಇದನ್ನ.
ಅದ್ಭುತವಾಗಿರೋ ಹಾಡು.
ಹೌದು ಹೌದು, ಅದು ಗೊತ್ತಿಲ್ಲ, ನಿಜವಾಗ್ಲೂ ಗೊತ್ತಿಲ್ಲ ನೋಡಿ. ಇವಾಗ್ಲೇನೆ ನಮ್ ಸರ್ ಹೇಳಿದಾಗ್ಲೇನೆ ಗೊತ್ತಾಗಿದ್ದು ನೋಡಿ ಅಲ್ವಾ ಸರ್? ಇದ್ರ ಇನ್ನೇನಾದ್ರೂ ವಿಷಯಗಳಿದ್ರೆ ಹಂಚ್ಕೋಬಹುದು ಸರ್.
ಹ್ಮ್
ಹೇಳು, ನಿಮಗೆ ಗೊತ್ತಿರೋದು ಹೇಳು.
ಯಾ ಅಂದ್ ಹೇಳಿ, ಪರವಾಗಿಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ತಲುಪ್ಲಿ.
ಜನಕ್ಕೆ ತಲುಪ್ಲಿ ಮಾಹಿತಿ.
ಇಲ್ಲ, ಈ ನಿಜ.
ಹೌದು, ನೋಡಿ ನಿಮ್ಗೆ.
ಧಾರ್ಮಿಕ ಅಂಶ ಹೇಳ್ಬೇಕು, ಪೌರಾಣಿಕ ಹೇಳ್ಬೇಕು.
ಹ್ಮ್ ಈಗ ಇವಾಗ ಈಗ ಯಾವುದೇ ನಾವು ದೇವರು ಅಂದ್ರೆ ಏನು, ನಮ್ಮಂತಾನೆ ಬದುಕಿಯವರು, ಸನ್ನಡತೆ, ಆ ಸದ್ಭಾವನೆನ ಬೆಳೆಸ್ಕೊಂಡು ತಪಸ್ವಿಗಳಾಗಿ ಲೋಕ ಕಲ್ಯಾಣಕ್ಕೋಸ್ಕರ ಬಾಳಿರೋನೇ ನಾವು ದೇವರು ಅಂತ ಪೂಜೆ ಮಾಡೋದು ಆಕ್ಚುಲಾಗಿ.
ಹ್ಮ್ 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 ಹ್ಮ್
ಈಗ ನಾವು ಅದರಿಂದ ಅಟ್ಲೀಸ್ಟ್ ಹತ್ತು ಪರ್ಸೆಂಟ್ ನಾವು ಬದಲಾದ್ರೂ ಆ ಪದ್ಧತಿಗಳನ್ನ, ನಮ್ಮ ಸಂಪ್ರದಾಯಗಳನ್ನ, ಸಂಸ್ಕೃತಿನ ಗೌರವಿಸಿ ನಿಜವಾಗ್ಲೂ ಮನುಕುಲ ಶ್ರೇಷ್ಠ ಉನ್ನತಿ ಕಡೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವು ಸುಮ್ಮನೆ ನೋಡಿಬಿಟ್ಟು ಏನೋ ನಮ್ಮ ಮನಸ್ಸಿದ್ದೆಲ್ಲ ತಿಳ್ಕೊಬಾರ್ದು.
ಹ್ಮ್
ಇಲ್ಲಿ ಒಂದು ಸಂಪ್ರದಾಯ ಇದೆ ಅಂದರೆ ಅದ್ರ ಹಿಂದೆ ವೈಜ್ಞಾನಿಕ, ಆರ್ಥಿಕ, ಸಾಮಾಜಿಕ ಎಲ್ಲ ಇದನ್ನು ಒತ್ತು ಕೊಟ್ಟು ಸಂಪ್ರದಾಯಗಳನ್ನ ಮಾಡೋದು ನಮ್ಮ ಹಿರಿಯರು.
ಓಕೆ
ಒಂದು ದೇವಸ್ಥಾನ, ಒಂದೊಂದು ದೇವಸ್ಥಾನದಲ್ಲಿ ಒಂದೊಂದು ಥರ ಇದ್ರೂ ಅದರಲ್ಲಿ ನಿಜವಾಗ್ಲೂ ವೈಜ್ಞಾನಿಕ ಕಾರಣ ಇರುತ್ತೆ.
ಹ್ಮ್ ಹ್ಮ್
ಮನುಷ್ಯನ ಆರೋಗ್ಯ, ಅವನು ಶತಾಯುವಾಗಿ ಬಾಳಲಿ, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಕೊಡುಗೆ ಏನಾದರೂ ಇರಲಿ ಅಂತಾನೆ ಸಂಪ್ರದಾಯಗಳನ್ನ ಮಾಡೋದು, ಸಂಸ್ಕಾರ ಸಂಸ್ಕೃತಿ ಸಂಸ್ಕೃತಿಗಳನ್ನ ಮಾಡಿರೋದು. ಈಗ ನಮ್ಮ ನಮ್ಮ ದೇವರ ಹತ್ರ ನೋಡಿದ್ರೆ ಇವಾಗ ಇದು ವೈಜ್ಞಾನಿಕ ಕಾರಣ ಹೇಳ್ತೀನಿ.
ಹ್ಮ್
ಯಾವ ಆಯುರ್ವೇದ ಅಥವಾ ಅಲೋಪತಿಗಿಂತ ಏನು ಕಡಿಮೆ ಇಲ್ಲ ನಮ್ಮ ದೇವರ ಪದ್ಧತಿನಲ್ಲಿ ಆರೋಗ್ಯ. ಈಗ ಸಪೋಸ್ ನಿನ್ನೆ ಒಂದು ಭಾನುವಾರ ರಾತ್ರಿ ಬುತ್ತಿ ಬಾನ ಮಾಡ್ತಾರೆ.
ಹಾ ಹಾ
ಬುತ್ತಿ ಬಾನ ಅಂದರೆ ಹದಿನಾರು ಸೇರು ಅಕ್ಕಿ, ಅದಕ್ಕೆಲ್ಲ ಬೆಳ್ಳುಳ್ಳಿ ಮೊಸರು ಎಲ್ಲ ಹಾಕಿ ಮಾಡಿ ಸಿದ್ರ ಬೆಟ್ಟಕ್ಕೆ ಸೋಮವಾರ ರಾತ್ರಿ ತಗೊಂಡೋಗ್ತಾರೆ.
ಹಾ
ಮಂಗಳವಾರ ಇಲ್ಲಿ ಬಂದು ಬಿಚ್ತಾರೆ. ಆದ್ರೂ ಆದರೂ ಅದ್ರ ವಾಸನೆ ಹೆಂಗಿರುತ್ತೆ ಅಂದರೆ ಅಷ್ಟು ಘಮಘಮಿಸ್ತಿರುತ್ತೆ.
ಹಾ ಹಾ
ಅಂದರೆ ನಾಳೆ ಬುಧವಾರ ಹೋಗಿ ಊರಲ್ಲಿ ಅಂತಾರೆ.
ನಾಳೆ ಹಂಚುತ್ತಾರೆ ಊರೆಲ್ಲ.
ಎಷ್ಟು ದಿನ ಆಯಿತು? ಭಾನುವಾರ ರಾತ್ರಿ ಮಾಡಿದ್ದು, ಸೋಮವಾರ, ಮಂಗಳವಾರ, ಬುಧವಾರ ಊರಲ್ಲಿ ಹೋಗಿ ಹಂಚ್ತಾರಲ್ಲ, ಅಷ್ಟು ಇರುತ್ತೆ.
ಹಾ ಹ್ಮ್
ಅದನ್ನು ಬಿಚ್ಚಿದ್ರೆ ಅಷ್ಟು ಘಮ ಘಮ ಅಂತಿರುತ್ತೆ. ಅಂದರೆ ಎಷ್ಟು ವೈಜ್ಞಾನಿಕವಾಗಿದೆ ಅಲ್ವಾ ಅದು. ಅಷ್ಟು ದಿನ ಮೂರು ನಾಲ್ಕು ದಿನ ಆದ್ರೂ ಅದು ಅನ್ನ ಕೆಟ್ಟೋಗಲ್ಲ.
ಹೌದು, ಕೆಟ್ಟೋಗಲ್ಲ.
ಎಂಥ ಆರೋಗ್ಯವಂತ ಅಂದರೆ ಪ್ರಕೃತಿ ಮಡಿಲಲ್ಲಿ ನಾವು ತಗೊಂಡೋಗಿ ತಗೊಂಡು ಬಂದ್ರು ಏನಾಗಲ್ಲ. ನಾವು ಪ್ರಕೃತಿಗೆ ಎಷ್ಟು ಹತ್ರ ಆಗ್ತೀವೋ ಅಷ್ಟು ಆರೋಗ್ಯಯುತವಾಗಿರ್ತೀವಿ ಅಂತ.
ಹೌದು,
ಆಮೇಲೆ ಅಲ್ಲಿಗೆ ಹೋಗುವಾಗ ಕಾಲಲ್ಲಿ ಯಾರು ಏನೂ ಪಾದರಕ್ಷೆ ಧರಿಸಂಗಿಲ್ಲ, ಮಳೆ ಬಂದರೂ ಛತ್ರಿ ಹಿಡಿಯಂಗಿಲ್ಲ, ಕತ್ಲಾದ್ರೂ ಬೆಳಕಿಡಿಯಂಗಿಲ್ಲ.
ಓಕೆ. ಓಹೋ ಓಹೋ
ಆ ದಿಕ್ಕನ್ನ ನೋಡ್ಕೊಂಡು ಅಷ್ಟೇ, ಅಂದ್ರೆ ಭಗವಂತನ ಮೇಲೆ ಭಾರ ಹಾಕಿ ಎಲ್ಲ ನಿನ್ನದೇ ಏನೇ ಆದ್ರೂ ಅನ್ನೋ ಥರ ಭಕ್ತಿಯಿಂದ ಹೋಗ್ತಾರೆ.
ಹಾ ಹಾ
ನಾನು ಹೋಗಿದ್ದೀನಿ, ಸುಮಾರು ನಾಲ್ಕು ವರ್ಷ ಹೋಗಿದ್ದೀನಿ. ಬರುವಾಗ ಏನನ್ಸುತ್ತೆ ಅಂದ್ರೆ, ನಾವು ಈ ಕಲ್ಲು ಮುಳ್ಳಲ್ಲಿ ಬಂದ್ವ ರಾತ್ರಿ, ಇಷ್ಟೊಂದು ಒಂದು ಕಾಲಿಗೊಂದು ಮುಳ್ಳು ಚುಚ್ಚಿಲ್ಲ, ಒಂದು ಒಂದು ಚೂರು ತರಸುಗಾಯನೂ ಆಗಿಲ್ಲ, ಎಂಥ ಅದ್ಭುತ ಅನ್ಸುತ್ತೆ.
ಹಾ ಹ್ಮ್ ಅದೇ ಭಕ್ತಿ, ಹೌದು, ನಮ್ಗೆ ಎಷ್ಟು ಭಕ್ತಿ, ಹೌದು
ನಾನು ಒಂದ್ಸರಿ ದೇವರ ಶಕ್ತಿ, ನಂಬಿಕೆ ಮತ್ತೆ ಆ ಶ್ರದ್ಧೆ, ಭಗವಂತನ ಮೇಲೆ ಶ್ರದ್ಧೆ ಇಟ್ಟರೆ ಏನು ಬೇಕಾದ್ರೂ ಮನಸ್ಸು ಸಾಧಿಸುತ್ತೆ ಅಂತ ವಿವೇಕಾನಂದರು ಒಂದು ಮಾತಾಡ್ತಾರೆ.
ಸಾಧು. Okay,
If you mind you can reach beyond God ಅಂತ. ಅಂದ್ರೆ ನೀನು ಮನಸ್ಸು ಮಾಡಿದರೆ ಭಗವಂತನನ್ನೇ ಮೀರಬಹುದು ಅಂತ. ಅಷ್ಟು ಶಕ್ತಿ ಪ್ರತಿಯೊಬ್ಬರು ಮನಸ್ಸಿಗೂ ಇದೆ.
ಖಂಡಿತ ಖಂಡಿತ, ಹೌದು
ನಾವೇನ್ ಮಾಡ್ತೀವಿ, ದೇವಸ್ಥಾನಕ್ಕೆ ಹೋದಾಗ ನಮಗೆ ಕುತ್ಕೊಳಕ್ಕೆ ಟೈಮ್ ಇರಲ್ಲ.
ಹೌದು
ಬಸ್ ಸ್ಟ್ಯಾಂಡಲ್ಲಿ ಬೇಕಾದ್ರೆ ಸುಮ್ಮನೆ ಹರಟೆ ಹೊಡ್ಕೊಂಡು ಕಾಲ ಒಂದ್ ದಿನಗಳಲ್ಲೂ ಕಳಿತೀವಿ.
ಹೌದು
ಇದು ಈ ತರ ಬಂದ್ಬಿಟ್ಟಿದೆ ಮೆಂಟಾಲಿಟಿ ಇಂಡಿಯನ್ಸ್ದು. ಆಕ್ಚುಲಿ ನಮ್ಮದು ಎಂಥ ಶ್ರೇಷ್ಠವಾದ ದೇಶ ಅಂದರೆ ಈ ಪ್ರಪಂಚದಾಗೆ ಎಷ್ಟು ಈ ಬ್ರಿಟಿಷ್ನರು ಬಟ್ಟೆ ಹಾಕದ ಕಾಲದಾಗೆ ನಮ್ಮವರು ಚಂದ್ರಲೋಕಕ್ಕೆ ಹೋಗೋಷ್ಟು ಜ್ಞಾನ ಇಟ್ಕೊಂಡಿದ್ದರು.
ಹೌದು. ಓಕೆ
ಈಗ ಎಲ್ಲ ಇಂಗ್ಲೀಷಲ್ಲಿ ಹೇಳ್ಬಿಟ್ಟು ನಮ್ಮನ್ನೇ ತಗೊಂಡೋಗಿ ಉಲ್ಟಾಗಿದೆ.
ಆಂಜನೇಯ ಮತ್ತೆ ಹೇಗೆ ಕಾಶಿಗೆ ಹೋಗಿ
ಸರ್, ಇವಾಗ ಏನಾದ್ರು ಹೊಸ ಪ್ರಯತ್ನ ಏನಾದ್ರು ಮಾಡ್ತಾ ಇದ್ರ ಅಂದ್ರೆ ದೇವ್ರಿಗೋಸ್ಕರ ಮತ್ತೇನಾದ್ರು ಹಾಡು ಬರೆಯೋದು ಏನಾದ್ರು ಆ ಥರದ್ದು ಏನಾದ್ರು ದೇವ್ರ ಆ ಥರ ಏನಾದ್ರು ಶಕ್ತಿ ಏನಾದ್ರು?
ಅಲ್ಲ, ದೇವರಿಗೋಸ್ಕರ ದೇವರಿಗೋಸ್ಕರ ಬರ್ದಿದೀವಿ.
ಹಾ ಹಾ
ಆದ್ರೆ ದೇವರಿಗೋಸ್ಕರ ಬರೆದ್ರೆ ದೇ ಅದು ಭಕ್ತಿ ಇದೇ ಆಗುತ್ತೆ.
ಹಾ
ಸಾಮಾಜಿಕ ಕಳೆ ಕಳೆಯಿಂದ ನಾನು ಏನಾದರೂ ಜನಕ್ಕೆ ಒಳ್ಳೇದಾಗಲ್ಬೇಕು, ಜನಗಳಿಗೆ ಒಳ್ಳೇದಾಗ್ಲಿ ಅನ್ನೋ ಥರ ನಾನು ಮನಸ್ಸು ಮಾಡಿದ್ದೀನಿ. ಮುಂದೆ ನೋಡೋಣ ದೇವ್ರು ಏನು ಮಾಡಿಸ್ತಾರೋ ಅದು ಆ ಥರ ಮಾಡ್ಬೇಕು ಅಂತ ಇದೆ ಇವಾಗ.
Thank you sir. ನಿಮ್ ನೋಡಿದ್ರೆ ಆ ಥರ ಅನ್ಸಿಲ್ಲ, ನೋಡಿ ನಮ್ ಸರಿಂದ ಒಳ್ಳೆ ಇದಾಯ್ತು.
ಎಲ್ಲ ಶಿಷ್ಯರು.
ಹಾ ಹೌದು, thank you so much sir.
ಆಮೇಲೆ ಈ ಎಪಟ ನೀವು
ನಿಮ್ಗೆ ಒಳ್ಳೇದಾಗ್ಲಿ, ಫ್ಯೂಚರ್ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ ಸರ್.
Thank you.
ಎಲ್ಲಾರು.